ಹೇಗಿತ್ತು ಸಿನಿಮಾ?
Okay sir.
ಏನ್ ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಸರ್, ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ ಸಿನಿಮಾದಲ್ಲಿ?
ತುಂಬಾ ದಿನ ಆದ್ಮೇಲೆ ಒಂದು ಹೊಸ ಸ್ಟೋರಿ ನೋಡ್ದಂಗೆ ಆಯ್ತು. ಆಮೇಲೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹೋಗ್ತಾ ಹೋಗ್ತಾ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ನೋಡ್ತಾ ನೋಡ್ತಾ ಏನಾಗುತ್ತೆ ಏನೋ ಅಂತ ಒಂದು ಕ್ಯೂರಿಯಾಸಿಟಿ.
ಪರ್ಫಾರ್ಮೆನ್ಸ್, ಸಾಂಗ್ಸ್ ಎಲ್ಲ ಹೇಗೆ ಅನ್ಸ್ತು?
ತುಂಬಾ ಚೆನ್ನಾಗಿದೆ. ಡಿಸೈನ್ಸ್ ತುಂಬಾ ಚೆನ್ನಾಗಿದೆ. Thank you.
ಹೇಗಿತ್ತು ಸರ್ ಸಿನಿಮಾ? ಹೇಗಿತ್ತು ಮೇಡಮ್ ಸಿನಿಮಾ?
ಚೆನ್ನಾಗಿದೆ.
ಹೇಗಿತ್ತು? ಹೇಗಿತ್ತು?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು ಸಿನಿಮಾ?
ಚೆನ್ನಾಗಿತ್ತು.
ಅಮ್ಮ, ನಿಮ್ಗೆ ಹೇಗೆ ಅನ್ಸ್ತು?
ಚೆನ್ನಾಗಿದೆ.
ಹೇಗಿತ್ತು ಸರ್ ಸಿನಿಮಾ?
ಸರ್, ಸೂಪರ್.
ಏನ್ ಇಷ್ಟ ಆಯ್ತು ಸರ್?
ಸರ್, ಅವನ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ ಸರ್. ಅವ್ರ ಆಕ್ಟಿಂಗ್ ಹೌದು, ಚೆನ್ನಾಗಿದೆ ಸರ್, ಸೂಪರ್.
ಸಾಂಗ್ಸ್ ಎಲ್ಲ ಹೇಗೆ? ಹೇಗಿತ್ತು?
ಫಿಲಿಂ ತುಂಬಾ ಚೆನ್ನಾಗಿತ್ತು. ಪ್ರೀತಿಗೆ ಸಾವಿಲ್ಲ ಅಂತ ತೋರಿಸೋ ಒಂದು ಒಳ್ಳೆ ಕಾನ್ಸೆಪ್ಟ್ ಚೆನ್ನಾಗಿದೆ. ಚೆನ್ನಾಗಿ ಆಕ್ಟ್ ಮಾಡಿದೆ.
ತುಂಬಾ ಚೆನ್ನಾಗಿದೆ. ಎಂಡಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ರು. Very good. The acting is also very good. ತುಂಬಾ ಚೆನ್ನಾಗಿತ್ತು.
ಸರ್, ನಿಮ್ಗೆ ಹೇಗೆ ಅನ್ಸ್ತು?
Special congrats to hero. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹೇಗಿತ್ತು?
Abhi Rana uncle did really well. I really enjoyed the movie. First time it was really scary, but when last it was really good.
What do you like the most?
Last part. And the hero, because my <laughs> uncle. Thank you so much. It was a really good movie. Yeah.
Songs and all.
It was very nice. I really liked the movie. It was a bit scary, but I really liked it. Thank you.
It was a very nice movie.
You like the movie?
Huh?
What do you like?
The last part. Yeah.
Awesome.
ಚೆನ್ನಾಗಿತ್ತು. It was very nice. ಚೆನ್ನಾಗಿತ್ತು. ಅವರು ಆಕ್ಟಿಂಗ್ ಮಾಡಿದ್ದೆಲ್ಲ ಚೆನ್ನಾಗಿತ್ತು.
ಹೇಗಿತ್ತು?
ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. ಆಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ, ಸ್ಟೋರಿನೂ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಹೇಗೆ ಅನ್ಸ್ತು?
ಹಾ, ಸಾಂಗ್ಸ್ It's good.
ಸಾಂಗ್ ತುಂಬಾ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ. ತುಂಬಾ ಇಷ್ಟ ಆಯ್ತು ಮೂವಿ.
ಪರ್ಫಾರ್ಮೆನ್ಸ್ ಎಲ್ಲ?
ಟೈಮ್ ಹೋಗಿದೆ ಗೊತ್ತಾಗಿಲ್ಲ.
ಹೋಗಿದೆ ಗೊತ್ತಾಗಿಲ್ಲ.
ಹೋಗಿದೆ ಗೊತ್ತಾಗಿಲ್ಲ.
Thank you.
ನಿಮ್ಗೆ ಹೇಗೆ ಅನ್ಸ್ತು?
ಚೆನ್ನಾಗಿತ್ತಪ್ಪ. ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ. ತುಂಬಾನೇ ಚೆನ್ನಾಗಿ.
ಓಕೆ, ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು.
ಓಕೆ, ಚೆನ್ನಾಗಿತ್ತು.
ಬಹಳ ಚೆನ್ನಾಗಿದೆ. ಬಹಳ ಬಹಳ ಚೆನ್ನಾಗಿದೆ. Second half is very emotional.
Thank you.
Film ತುಂಬಾ ಚೆನ್ನಾಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಬಟ್ ಫಿಲಂ ಆಗಿದೆ ಗೊತ್ತಾಗ್ಲಿಲ್ಲ. ತುಂಬಾ ಚೆನ್ನಾಗಿದೆ.
ಎಂಗೇಜಿಂಗ್ ಆಗಿತ್ತು?
ಹಾ, ತುಂಬಾ ಚೆನ್ನಾಗಿದೆ. Rana, you are done very well. ತುಂಬಾ ಚೆನ್ನಾಗಿದೆ. ತುಂಬಾ ಖುಷಿ ಆಯ್ತು.
ಫಿಲಮ್ ತುಂಬಾ ಡಿಫ್ರೆಂಟ್ ಆಗಿದೆ ಸರ್. ಇದರಲ್ಲಿ ಮೇನ್ ಲವ್ ಅನ್ನೋದು ಹೇಗೆ ಅಂತ ಹೇಳ್ಬಿಟ್ಟು ತುಂಬಾ ಇದಾಗಿ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲ ಸರ್ಕಮ್ಸ್ಟೆನ್ಸಸ್ ಚೆನ್ನಾಗಿ ಕವರ್ ಮಾಡಿದ್ದಾರೆ. ಅದರಲ್ಲಿ ಅವರ ವಿಶ್ವಾಸ, ಆತ್ಮವಿಶ್ವಾಸ, ಯಾವಾಗ್ಲೂ ಮಹದೇಶ್ವರನಿಗೆ ನೆನೆಸ್ಕೋತಾ ಇರ್ತಾರೆ ಅವರು. ಅದರಿಂದ ದೇವ್ರ ದಯೆಯಿಂದ ಎಲ್ಲ ತುಂಬಾ ಚೆನ್ನಾಗಾಯ್ತು. ಎಲ್ಲಾನು ಕೂಡ very nice. We are give all support him. It is a good lecture. ಅವ್ರ ಮುಂದೆ ಇನ್ನೂ ಇಂಥ ಫಿಲ್ಮ್ಗಳು ಚೆನ್ನಾಗಿ ಬಂದು ಮುಂದೆ ಬರಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಆಶಿಸ್ತೀವಿ sir. Wish all the best. Thank you.
ಅಮ್ಮ, ನಿಮ್ಗೆ ಹೇಗೆ ಅನ್ಸ್ತು ಸಿನಿಮಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಫಿಲಂ ಇಷ್ಟ ಆಯ್ತು.
ಸಾಂಗ್ಸ್ ಎಲ್ಲ?
ಸಾಂಗ್ಸ್ ಎಲ್ಲ ಇಷ್ಟ.
ರಾಣಾ ಪರ್ಫಾರ್ಮೆನ್ಸ್?
ಎಲ್ಲ.
ಎಲ್ಲ ಇಷ್ಟ ಆಯ್ತು.
ಕೇಳಿ, ಟೆಕ್ನಿಕಲಿ ಫಿಲಮ್ ಎಲ್ಲಾ ರೀತಿಯೂ ಚೆನ್ನಾಗಿದೆ, ಆಯ್ತಾ? ಸ್ಟೋರಿನ ಆನ್ the toes, viewers ನೋಡ್ತಾ ಇರೋರು ಆನ್ the toes ಏನಾಗುತ್ತೆ ಅಂತ. ಫಸ್ಟ್ ಆಫ್ ಆನ್ the toes ನಿಂತಿದೆ, ಎಲ್ಲ ಹೋಗುತ್ತೆ, ಏನು ಯಾವ ತರ ತಗೊಂಡಿದೆ ಅಂತ. ನಿರೂಪಣೆ ತುಂಬಾ ಚೆನ್ನಾಗಿದೆ, ಆಯ್ತಾ? ಟೆಕ್ನಿಕಲಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಓನ್ಲಿ these people ಅಷ್ಟೇ ಮಾರ್ಕೆಟ್ ತುಂಬಾ ಚೆನ್ನಾಗಿದೆ.
Thank you, ತುಂಬಾ ಚೆನ್ನಾಗಿದೆ ಫಿಲಮ್.
ಫಸ್ಟ್ ಕ್ಲಾಸ್ ಆಗಿದೆ. ಮಾರ್ಕೆಟಿಂಗ್ ಚೆನ್ನಾಗಿ, ತುಂಬಾ ಚೆನ್ನಾಗಿ ನೋಡ್ಬೇಕು. ಎಲ್ಲರೂ ಥಿಯೇಟರ್ ಬಂದು ನೋಡ್ಬೇಕು, ಮೋಟಿವೇಟ್ ಮಾಡ್ಬೇಕು ರಾಣಾ ಅವ್ರಿಗೆ. Is very good, very nice.
Thank you.
ಸರಿ, ಫಿಲಂ ಮಾತ್ರ ಅದು ಯಾರು ಸ್ಟೋರಿ ಬರ್ದಿದಾರೋ ಗೊತ್ತಿಲ್ಲ, ಸ್ಟೋರಿ ಮಾತ್ರ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ. ಪ್ರತಿ ಒಂದು ಮಿನಿಟ್ ಅಲ್ಲೂ ಆ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದಾರಲ್ಲ, ರಿಯಲಿ ವೆಲ್. ಅದು ಎಲ್ಲರೂ ತುಂಬಾ ಚೆನ್ನಾಗಿ ಪಾತ್ರ ನಿರ್ವಹಿಸಿದ್ದಾರೆ. ಆ ಸ್ಟೋರಿ ಮಾತ್ರ ಪೋಣಿಸಿದಾರಲ್ಲ ಒಂದಕ್ಕೊಂದು ಒಂದಕ್ಕೊಂದು, ಅದು ಮಾತ್ರ ಅದು ತುಂಬಾ ಚೆನ್ನಾಗಿದೆ. It's really good and hats off. ಆ ಲಿರಿಕ್ಸ್ ಬರ್ದಿರೋದಾಗಿರ್ಬೋದು ಅಥವಾ ಸ್ಟೋರಿ ರೈಟಿಂಗ್ ಇರ್ಬೋದು ಅಥವಾ ಅವ್ರವ್ರಿಗೆ ಆ ಸೀನ್ ಕೊಟ್ಟಿದಾರಲ್ಲ, ತುಂಬಾ ಚೆನ್ನಾಗಿ ಡ್ರ್ಯಾಗ್ ಮಾಡಿದ್ದಾರೆ. ನಮ್ಗೆ ಈ 2.5 ಗಂಟೆ ಕೂತಿದ್ ಮಾತ್ರ ಅದೇನು ಅನ್ಸ್ತಾನೆ ಇಲ್ಲ. ಒಂದು ಜಸ್ಟ್ ಒಂದು ಎಂಜಾಯ್ ಮಾಡಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ. ರಿಯಲಿ ಅವ್ರಿಗೆ, ಆ ಸ್ಟೋರಿ ಬರೆದವ್ರಿಗೆ, ಡೈರೆಕ್ಟರ್ಗೆ, ಅವರೆಲ್ಲರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಒಂದು ಬೇರೆ ವೆರೈಟಿ ಆಗಿ ಬಂದಿದೆ, ತುಂಬಾ ವೆರೈಟಿ ಆಗಿ ಬಂದಿದೆ. Thank you very much.
Movie.
ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು ನಂಗೆ. ಅವ್ರು ಯಾರು ಆಕ್ಟರ್ ಇದ್ರು ನಮ್ಮ ಮಾಮ.
ಅವರ ಆಕ್ಟಿಂಗ್ ಹೇಗೆ ಅನ್ಸ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಇಷ್ಟ ಆಯ್ತು.
It was a really heart touching movie. ತುಂಬಾ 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 ಚೆನ್ನಾಗಿತ್ತು. ಆಕ್ಟಿಂಗ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ರಾಣಾ ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. I think everybody has to see this movie. Thank you. Everywhere there is a connect, there is a very emotional connect. I think it was a little suspense and it has been taken out really well. And the picturization and the forest, everything is really good. I think everybody has to watch this movie and promote our Kannada movies, especially Rana and team. They have done a very great job. Thank you.
Thank you. ನಿಮಗೆ ಸಿನಿಮಾ?
ಮೂವಿ ತುಂಬಾ ಚೆನ್ನಾಗಿದೆ sir. Very nicely taken, emotional touch ಇದೆ ಮೂವಿನಲ್ಲಿ. ಆಮೇಲೆ ರಾಣಾ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ. And more than everything, ending is very good. Every moment in the movie they keep us engaged. ಪ್ರತಿಯೊಂದು ಮೂಮೆಂಟ್ ಯಾವ ಯಾವ ಟೈಮು ಬೋರ್ ಆಗ್ಲಿಲ್ಲ. So it was very good
Songs ಎಲ್ಲ ಇಷ್ಟ ಆಯ್ತು? ಪರ್ಫಾರ್ಮೆನ್ಸ್ ಎಲ್ಲ ಇಷ್ಟ ಆಯ್ತು?
sir. Rana ಅವ್ರ ಆಕ್ಟಿಂಗ್ ಅಮೇಸಿಂಗ್, ತುಂಬಾ ಚೆನ್ನಾಗಿದೆ. ಹೊಸ ಹೀರೋಯಿನ್ ಅವರು ಚೆನ್ನಾಗಿ ಮಾಡಿದ್ದಾರೆ. Rana is very good, acted very well.
Thank you.
Movie ತುಂಬಾ ಚೆನ್ನಾಗಿತ್ತು. ರೋಹಿತ್ ಅಂತ.
ಏನ್ ಇಷ್ಟ ಆಯ್ತು?
ಮೂವಿ ಸ್ಟೋರಿ ಇಷ್ಟ ಆಯ್ತು. ಅದರಲ್ಲಿ Rana acting is very good. Yes, second movie ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. Very good career. Kannada ಇಂಡಸ್ಟ್ರಿಲಿ ಹೀರೋಸ್ ಕಡಿಮೆ ಆಗಿದ್ದಾರೆ, so he'll be the next hero. ಹೌದು, ಮೂವಿ ವೆರಿ ಗುಡ್ ಅಂತ ಹೇಳು. Very good.
ಆಯ್ತು, thank you.
Yeah, movie was really good. Story line ಮತ್ತೆ ಲವ್ ಸ್ಟೋರಿ ಒಂದ್ ಸ್ವಲ್ಪ ಥ್ರಿಲ್ಲಿಂಗ್ ಆಗಿತ್ತು. ಸ್ಟಾರ್ಟಿಂಗ್ ಇಂದನೂ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅನ್ನೋ ಒಂದು ಕುತೂಹಲ ಇತ್ತು ಸ್ಟೋರಿಲಿ. ನಂಗೆ ತುಂಬಾ ಇಷ್ಟ ಆಯ್ತು ಸ್ಟೋರಿ. ಹಾ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಹೀರೋ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರಾಣಾ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ನಮ್ಗೆ ಹೊಸ ಆಕ್ಟರ್ ಅಂತ ಅನ್ಸ್ಲೇ ಇಲ್ಲ. ವೆರಿ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ.
Thank you.
Thank you.
It was really great.
What do you like most in cinema?
The enemy people shot the camera.
Thank you.
Thank you.
Movie ತುಂಬಾ ಚೆನ್ನಾಗಿತ್ತು. ಹೆಸರು ಏಳುಮಲೈ. ರಾಣಾ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಕ್ಯಾರೆಕ್ಟರ್ ಎಲ್ಲ ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. If U C, ನಮ್ಗೆಲ್ಲೂನು ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಎರಡು ಬಕೆಟ್ ಪಾಪ್ಕಾರ್ನ್ ತಿಂದಿದ್ದೀನಿ. The movie ಎಲ್ಲೂ ಲ್ಯಾಗ್ ಆಗಿಲ್ಲ. It's going smoothly. First half very good, second half it will take extremely high. ಈ ಮೂವಿ ಒಂದ್ ದಿನದಲ್ಲಿ ತೆಗ್ದಿರೋ, I mean, ಆ ಒಂದ್ ನೈಟ್ ಏನಾಗಿದೆ ಅನ್ನೋದನ್ನ ಎಷ್ಟು ಕ್ಲೀನ್ ಆಗಿ, ಎಲ್ಲೂ ಯಾವ್ದೇ ತರ ಏನು ಬೇಜಾರಾಗ್ದೇನೆ ಪ್ರತಿಯೊಬ್ರು ಕ್ಯಾರೆಕ್ಟರ್ ಎಲ್ಲ ಚೆನ್ನಾಗಿ ಮಾಡಿ. Movie is really good compare to Rana. ಅವ್ರ ಪ್ರೀವಿಯಸ್ ಆಕ್ಟಿಂಗು, ಈ ಆಕ್ಟಿಂಗು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ರಾಣಾ. So I really like the movie. Thank you.
So three cheers to Elumale and East or West? Rana is the best!
The same thing, East or West,
Rana is the best.
The movie is suspense. It created a lot of tension. It was very good.
ತುಂಬಾ ಚೆನ್ನಾಗಿತ್ತು movie Yelumale, and all the best to Rana. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ and the suspense in the movie was very good and all the best.
Thank you.
Same here. Excellent. Acting, direction, excellent. And the suspense created is very good. It's maintained till the end. Very nice.
Thank you.
ತುಂಬಾ ಚೆನ್ನಾಗಿತ್ತು ಮೂವಿ. ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. I think the picturization was very nice, very well done, and wishing him all the very best for his future movies.
Elumale super ಆಗಿತ್ತು. ಫಸ್ಟ್ ಆಫ್ ಆಲ್ ಸಸ್ಪೆನ್ಸ್ಫುಲ್ ಆಗಿತ್ತು. ನಿಮಿಷ ನಿಮಿಷಕ್ಕೂ ಆಕ್ಚುಲಿ ತುಂಬಾ ಥ್ರಿಲ್ಲರ್ ಆಗಿತ್ತು. ಅದ್ ನನ್ಗೆ ತುಂಬಾ ಇಷ್ಟ ಆಯ್ತು. ಮೇನ್ ಅಂದ್ರೆ ನನ್ಗೆ ಇನ್ನೊಂದು ಏನ್ ಗೊತ್ತಾಯ್ತು ಅಂದ್ರೆ ವೀರಪ್ಪನ್ ಹೇಗೆ ಇದಾಯ್ತು ಅಂತ. ಅದು ಗೊತ್ತಿರ್ಲಿಲ್ಲ ಮೂವಿಲ್ ಬರುತ್ತೆ ಅಂತ. So that was another eye opener. ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು. It was a very good movie. I did not know how Veerappan got caught and all, and Operation Cocoon. So
Movie, direction, production, amazing. But today I'm a fan of Rana. He's acted very well. God bless. All the best to him.
Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.